ಕಾಫಿ ತಗೊಳ್ಳಿ.
ನಾನು ಇದಕ್ಕೆ ಬಂದಿಲ್ಲ, ನೇರ ವಿಷಯಕ್ಕೆ ಬರ್ತೇನೆ.
ಬನ್ನಿ.
ಅಲ್ಲಿ Cinema ಹಾಲಲ್ಲಿ ಆದದ್ದು ನಿಮಗೆ ಗೊತ್ತು. ಈ ಗಲಾಟೆ ಬೇಡ ಅಂತ ಮಗಳನ್ನು ಅಜ್ಜನ ಮನೆಗೆ ಕಳಿಸಿದ್ದು. ಈಗ ಇದು ಏನು?
ಏನಾಯ್ತು?
ಅಲ್ಲಿ ಹೆದ್ದೂರಲ್ಲಿ ಹುಡುಗ ಇದ್ದಾನೆ, ನಿಮಗೆ ಗೊತ್ತಿಲ್ಲ ಅನ್ನಬೇಡಿ.
ಹೆದ್ದೂರ? ನನ್ಗೆ ನಿಜಕ್ಕೂ ಗೊತ್ತಿಲ್ಲ.
ಅಲ್ಲಿ ನಿಮ್ಮ ಹುಡುಗಂದು ದೀಪಾಳ ಜೊತೆ ಬಿಡಿ ಸುತ್ತಾಟ ನಡೀತಾ ಉಂಟು, ನಿಮಗೆ ಅದು ಗೊತ್ತಿಲ್ಲ ಅಂತನಾ?
ಓಹೋ,
ಎಂತ ಎಂತ ಹಲ್ಕಿಸುವುದು? ಆ? ಈಗಿನ ಕಾಲದ ಹುಡುಗರಿಗೆ ತಲೆ ನಿಲ್ಲುವುದಿಲ್ಲ. ಹಾಳಾದವರು love ಗಿವು ಅಂತಾರೆ, ಹಿರಿಯರು ಅಪ್ಪಂತಿರು ನಾವು ಕೇಳಿಕಾಗ್ತದೆ ಹೇಳಿ? ಒಬ್ಬಳೆ ಮಗಳು, ತಾಯಿ ಇಲ್ಲದ ಕೂಸು, ಎದೆಲಿಟ್ಟು ಸಾಕಿ ಬೆಳೆಸಿದ್ದಾನೆ. ಚೂರು ಹೆಚ್ಚು ಕಮ್ಮಿ ಆದ್ರೆ ಉಂಟಲ್ಲ, ನಿಮಗೆ ವಾರ್ನಿಂಗ್ ಮಾಡ್ತಿದ್ದಾನೆ.
ಸರಿ ಸರಿ,
ಎಂತ ಸರಿ? ನಿಮ್ಮ ಹುಡುಗ ಮಾಡಿದ ತಪ್ಪು ಅಂತ ನಿಮ್ಮ ಬಾಯಿಂದ ಒಂದು ಮಾತು ಬರುದಿಲ್ಲ ಯಾಕೆ?
ಅಲ್ಲ ಹೇಳ್ತೀನಿ,
ಎಂತ ಹೇಳುದು? ಆ? ನನ್ನ ಕೋಪ ಉಂಟಲ್ಲ, ನನ್ನ ಮಗಳ ದಂಟಿಗೆ ಯಾರಾದ್ರೂ ಬಂದ್ರೆ ಬಡ್ದು ತೆಗಿತಾನೆ. ಹಾ, ಅಪ್ಪನು ನಾನೇ, ಅವಳಿಗೆ ಅಮ್ಮನು ನಾನೇ, ನಿಮಗೆ ಎಂತ ಗೊತ್ತುಂಟು ನಿಮ್ಗೆ?
ಸ್ವಲ್ಪ ಸ್ವಲ್ಪ ಶಾಂತರಾಗಿ.
ಇವ್ನು ಯಾರೋ ಹೊಳಗಿದ್ದೆ ಹಾಳಾದವನು.
ಅಲ್ಲ ಶಾಂತರಾಗಿ ನೋಡಿ. ಶ್ರೀನಿವಾಸ್, ಶ್ರೀನಿವಾಸ್.